ಖ್ಯಾತ ಶಿಲ್ಪಿ Arun Yogiraj ಅವರಿಗೆ America ವೀಸಾ ಕೊಡಲು ನಿರಾಕರಿಸಿದೆ. ಅಯೋಧ್ಯೆಯ ಬಾಲರಾಮನ ಮೂರ್ತಿ ಕೆತ್ತನೆ ಮಾಡಿರುವ Arun Yogiraj ಅಮೆರಿಕದಲ್ಲಿ ನಡೆಯಲಿರುವ ಅಕ್ಕ ಸಮ್ಮೇಳನದಲ್ಲಿ ಭಾಗವಹಿಸಬೇಕಿತ್ತು. ಅಮೆರಿಕದ ಕನ್ನಡ ಕೂಟಗಳ ಸಂಘ ವಿಶ್ವ ಕನ್ನಡ ಸಮ್ಮೇಳನ ವರ್ಜೀನಿಯಾದ ರಿಚ್ಮಂಡ್ನಲ್ಲಿ ಅಕ್ಕ ಸಮ್ಮೇಳನ ಹಮ್ಮಿಕೊಂಡಿದ್ದು ಆಹ್ವಾನ ನೀಡಲಾಗಿತ್ತು. ಇಪ್ಪತ್ತು ದಿನ America ಪ್ರವಾಸವೂ ನಿಗದಿಯಾಗಿತ್ತು. ವೀಸಾ ಕೋರಿ ಅರುಣ್ ಜೂನ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಆದರೆ ನಿಬಂಧನೆಗಳನ್ನು ಪೂರ್ತಿಗೊಳಿಸದ ಕಾರಣ ಇದೀಗ America ವೀಸಾ ಕೊಡಲು ನಿರಾಕರಿಸಿದೆ.
ಅಕ್ಕ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಯಾಗಿ ಬನ್ನಿ ಅಂತ ಒಂದು ಇನ್ವಿಟೇಷನ್ ಕೊಟ್ಟಿದ್ದರು, ಮತ್ತು ಇನ್ನೊಂದು ಎರಡು ಮೂರು ಸಂಘಗಳು ಕೊಟ್ಟಿದ್ದರು. ಆ ಒಂದು ಆಧಾರದ ಮೇಲೆ ಅಪ್ಲೈ ಮಾಡಿದ್ವಿ. ಸಾಮಾನ್ಯವಾಗಿ ಅವ್ರು ಏನೇನು ಡಾಕ್ಯುಮೆಂಟ್ ಕೇಳ್ತಾರೆ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿದ್ವಿ ನಾವು ಅಲ್ಲಿಗೆ. ಶನಿವಾರ ಹತ್ತನೇ ತಾರೀಕು ಅವ್ರು ಕೇಳಿದ ಒಂದು ಮೂರ್ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಕೊಟ್ವಿ. ಬಟ್ ವೀಸಾ ಡಿನೈ ಆಗಿದೆ ಅನ್ನೋ ಒಂದು ಮಾಹಿತಿನ ಅವರಲ್ಲೇ ಇಮಿಡಿಯೇಟಾಗಿ ಹೇಳಿದ್ರು. ನಾವು ಕೇಳಿದ್ವಿ.